ಸಾವಿರ ರೂಪಾಯಿಗೆ ಐದು ಪ್ಯಾಂಟು, ಹತ್ತು ಶರ್ಟು ಅಂತೇಳಿ ಲೋಕಲ್ ಬಟ್ಟೆಗಳು ಮಾರದೆ ಒಂದ್ಸಲ ಬಂದು ಗಿರಾಕಿ ಮತ್ತೊಂದು ಸಲ ಬರಲ್ಲ. ನಮಗೆ ಲೈಫ್ ಟೈಮ್ ಕಸ್ಟಮರ್ ಬೇಕು. ಸೂಲಿಬೆಲೆಯಿಂದ ದೇವನಹಳ್ಳಿಗೆ ಹೋಗೋ ರಸ್ತೆಯಲ್ಲಿ ನೂತನವಾಗಿ ಗಗನ್ ಅಡ್ಡ ಮೆನ್ಸ್ ವೇರ್ ಹಾಗೆ ಜಿ ಪಿ ಸ್ಟೋರ್ಸ್ ಅಂತ ಒಂದು ಬಟ್ಟೆ ಅಂಗಡಿ ಪ್ರಾರಂಭ ಆಗಿದೆ. ಇಲ್ಲಿ printed shirt, cotton shirt, party wear, night wear ಹಾಗೆ ಫಾರ್ಮಲ್ಸು ಕೂಡ ಅವೈಲೇಬಲ್ ಇದೆ. ಜರ್ಕಿನ್ಸು, ಜಾಕೆಟ್ಸು, ಟೀ ಶರ್ಟು ಜೊತೆಗೆ ಎಲ್ಲ ಕಂಪ್ನಿಯ ಶೂಸು, ಸ್ಲಿಪ್ಪರ್ಸು ಕೂಡ ಇಲ್ಲಿ ಅವೈಲೇಬಲ್ ಇದ್ದು, ಹಾಗೆ ಸ್ಪೋರ್ಟ್ಸ್ ಐಟಮನ್ನು ಕೂಡ ಇಲ್ಲಿ ಸೇಲ್ ಮಾಡ್ತಾರೆ. ಕ್ರಿಕೆಟು, ಟೆನ್ನಿಸು, ವಾಲಿಬಾಲು, ಫುಟ್ಬಾಲು ಈ ಥರ ಎಲ್ಲ ಥರದ ಸ್ಪೋರ್ಟ್ಸ್ ಐಟಮ್ ಕೂಡ ಇಲ್ಲಿ ಸಿಗ್ತಾ ಇದೆ. ಅದು ಕೂಡ ದಸರಾ ಆಫರ್ ಅಂತ ಎಮ್ ಆರ್ ಪಿ ಮೇಲೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟನ್ನು ಕೊಡ್ತಾ ಇದ್ದಾರೆ. ಸೊ ಬೇಗ ಬೇಗ ಬನ್ನಿ, ನೀವು ಬನ್ನಿ, ನಿಮ್ಮವ್ರನ್ನು ಕರ್ಕೊಂಬನ್ನಿ. ಇನ್ನೇನು ದಸರಾ ಹಬ್ಬ ಬರ್ತಾ ಇದೆ, ಆಯುಧ ಪೂಜೆ ಕೂಡ ಬಂತು. ನಿಮ್ಮ ಮನೇಲಿ ಯಾವುದೇ ಫಂಕ್ಷನ್ ಇರಲಿ, ಕಾಲೇಜ್ ಹುಡುಗರಿಗಿರಲಿ, ಸ್ಪೋರ್ಟ್ಸ್ ಐಟಮ್ ಇರಲಿ, ಜಾಕೆಟ್ ಇರಲಿ, ಜರ್ಕಿನ್ ಇರಲಿ, ಶೂಸ್ ಇರಲಿ, ಸ್ಲಿಪ್ಪರ್ಸ್ ಇರಲಿ, ಅದು ಕೂಡ ಎಲ್ಲ ಬ್ರ್ಯಾಂಡೆಡ್ ಐಟಮ್ ಮಾಡ್ತಾ ಇದ್ದಾರೆ. ಎಮ್ ಆರ್ ಪಿ ಮೇಲೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟು. ಈ ಆಫರು ದಸರಾ ಹಬ್ಬಕ್ಕೆ ಮುಗಿಯುತ್ತೆ. ಬೇಗ ಬೇಗ ಬಂದು ನಿಮಗೆ ಇಷ್ಟ ಆಗಿರ್ತಕ್ಕಂಥ ಕಲರು, ಡಿಸೈನು, ಕಂಪ್ನಿಯ ಬಟ್ಟೆ, ಶೂಸು, ಚಪ್ಪಲಿ ಹಾಗೆ ಸ್ಪೋರ್ಟ್ಸ್ ಐಟಮ್ನು ಕೂಡ ಇವತ್ತೇ ತಗೊಳ್ಳಿ ಅಂತ ಆಫರ್ ಮಾಡ್ತಾ ಇದ್ದೀವಿ. ಹಾಗೆ ವಿಡಿಯೋ ಮೇಲೆ ಬರ್ತಾ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಬರ್ಬೋದಾಗಿದೆ.